Hi, hello, ನಮಸ್ಕಾರ.
Welcome back to our channel.
Channel
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡು ಇನ್ನೊಂದು ಹೊಸ ವ್ಲಾಗ್ಗೆ ನಿಮ್ಮನ್ನ welcome ಮಾಡ್ತಾ ಇದೀವಿ.
ಹೊಸ ಹೊಸ ವಿಡಿಯೋ. ಪಾರ್ಕಿಂಗ್ ಬೇಜಾನ್ ಜಾಗ ಇದೆ. ಕಾರ್ ಒಳಗಡೆ ಇಟ್ಟೋಗಿದ್ದು
ಎಲ್ಲಿಗೆ ಬಂದಿದೀವಿ ವಿದ್ಯಾ?
ಪಯಣ ಅಂತ, the vintage car museum. ಎಷ್ಟೊತ್ತಿಗೆ ನಿಮಗೆಲ್ಲ ಗೊತ್ತಿರುತ್ತೆ, ಇದು one of the famous vintage Payana museum ಅಂತೆ. ಏನೇನು ಹೇಳದ್ನಾ?
ಇಲ್ಲ, ಕರೆಕ್ಟಾಗಿ ಹೇಳಿದೆ ಗೈಸ್. ಇದು India's largest vintage car museum. ಅದು ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರ್ ಹತ್ರ ಇದೆ ಅನ್ನೋದು ನಮಗೆ ಒಂದು ಎಸ್ ಹೆಮ್ಮೆಯ ವಿಚಾರ.
ಹೆಮ್ಮೆಯ ವಿಚಾರ.
ಎಲ್ಲಿ ಬರುತ್ತಪ್ಪ ಅಂತ ಕೇಳಿದ್ರೆ ನೀವು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇ ಬೆಂಗಳೂರು ಮೈಸೂರು ಹೈವೇ.
ಹೈವೇ.
ಆ ಹೈವೇಲೆ ಒಂದು ಲೆಫ್ಟ್ ಹೊಡ್ಕೊಂಡ್ರೆ ಆಯ್ತು, ನಿಮಗೆ ಈ ಟೈರ್ ಕಾಣುತ್ತೆ ಲೆಫ್ಟ್ ಸೈಡ್ ಅಲ್ಲಿ.
ಟಿಕೆಟ್ ಪ್ರೈಸ್ ಬಂದು ಪರ್ ಪರ್ಸನ್ಗೆ ಐವತ್ತು ರೂಪಾಯಿ. Timings nine A M to eight P M ತನಕ.
ಹ್ಮ್
ಆ್ಯಂಡ್ ಟ್ವೆಲ್ ಇಯರ್ಸ್ ಓಲ್ಡ್ ಇದ್ದವ್ರಿಗೆ ಫ್ರೀ ಟಿಕೆಟ್. ಗೋವಿಂದ ದಾಸ್ ಪ್ಯೂರ್ ವೆಜ್ ಏನಾರು ತೊಗೊಂಡ್ರ ತೊಗೊಳ್ಳೋಣ.
ವಾಶ್ರೂಮ್ ಹೆಸರು ಇಟ್ಟಿರೋದು ನೋಡು, ಸ್ಟಾಪ್.
ಪಿಟ್ ಸ್ಟಾಪ್ ಅಂತದೆ. ಏ ವೆಲ್ ಮೇಂಟೈನ್ಡ್ ಅಲ್ಲ ಬಿ, ಎಷ್ಟು ಕ್ಲೀನ್ ಆಗಿದೆ ನೋಡಿ. ಏ ಬಟ್ ಇದು ವೀಲ್ ಮಾಡಿರೋ ಸಖತ್ತಾಗಿದೆ, ಒಂಥರ different concept.
ಅಲ್ಲ, Doctor D Veerendra Heggade nineteen sixty ಟೂದು ವಿದ್ಯಾ. ಯಪ್ಪ, ಅವರು ತಮ್ಮ ಕಾಲೇಜು ವಿದ್ಯಾಭ್ಯಾಸಕ್ಕೆ ಸಂದರ್ಭದಲ್ಲಿ ಉಪಯೋಗಿಸಿದ್ದ ಕಾರು. ವೀರೇಂದ್ರ ಹೆಗ್ಡೆ ಅವರು ಕಾಲೇಜ್ ಡೇಸ್ ಅಲ್ಲಿ ಯೂಸ್ ಮಾಡ್ತಿದ್ದಂತೆ. ಅಬ್ಬಾ, ಜಸ್ಟ್ ಫಿಫ್ಟೀನ್ ಕಿಲೋಮೀಟರ್ಸ್ ಎಲ್ಲಿಗೆ? ಮೈಸೂರಿಗೆ. ಏನಡಮ್ಮ
ಅಲ್ಲ, ನಂಗೊಂದು ಆಶ್ಚರ್ಯ ಆಗೋದು, ನಮ್ದೆಲ್ಲ ಈ ಬಟ್ಟೆ ಗಿಟ್ಟೆ ಇಡೋಕ್ಕೆ ಜಾಗ ಇರಲ್ಲ, ಇಷ್ಟು ಕಾರ್ ವಿಂಟೇಜ್ ವಿಂಟೇಜ್ ಕಾರ್ನ ಎಲ್ಲಿ ಕಲೆಕ್ಟ್ ಮಾಡಿಟ್ಟಿದ್ರು ಅಂತ ಗೊತ್ತಾಗ್ತಿಲ್ಲ.
ಹೆಂಗೆ?
ಈ ಪಯಣನ ಯಾರು ಕಂಡುಹಿಡಿದಂದ್ರೆ ನಮ್ಮೂರಿನ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರಂತೆ.
ಹ್ಮ್ ಡಾಕ್ಟರ್ ವೀರೇಂದ್ರ ಹೆಗ್ಡೆ. ಅಯ್ಯೋ, ಎಷ್ಟು ದೊಡ್ಡದಿದೆಯೋ ಇದು. ಅದಕ್ಕೆ ವಿದ್ಯಾ India's largest vintage car museum ಅಂದಿರೋದು ಇದನ್ನ.
ಸೊ ಇಲ್ಲಿ ಏನು ಸ್ಪೆಷಾಲಿಟಿ ಅಂದ್ರೆ ನಮ್ಮ ವಿಷ್ಣುವರ್ಧನ್ ಸರ್ದು, ಸಿ ವಿ ರಾಮನ್, ಆಮೇಲೆ ವೀರೇಂದ್ರ ಹೆಗ್ಡೆ ಅವರದ್ರೆ.
ಸಿ ವಿ ರಾಮನ್ನು, ಆಮೇಲೆ ಗಾಂಧೀಜಿ ಅವ್ರದ್ದು. ಗಾಂಧೀಜಿಯವರು ಅವಾಗಿನ ಕಾಲದಲ್ಲಿ ಕರ್ನಾಟಕಕ್ಕೆ ಬಂದಾಗ ಆ ಕಾರ್ನು ಒಂದು ಇಟ್ಟಿದ್ದಾರೆ ಅಂತ ಕೇಳ್ಪಟ್ವಿ. ಸೊ ಒಳಗಡೆ ಹೋಗೋಣ ಬನ್ನಿ. Almost eighty to ninety cars ಇದೆಯಂತೆ. ಎಲ್ಲ ಹಳೇ ಕಾರ್ದು ಪಾರ್ಟ್ಸ್ಗಳು ಇಟ್ಟಿದ್ದಾರೆ. ಎವಲ್ಯೂಷನ್ ಆಫ್ ವೀಲ್ಸ್ ನೋಡಿ ಗೈಸ್. ಫಸ್ಟಿಗೆ ಇದ್ದಿದ್ದು, ಆಮೇಲೆ ಇದಾಯ್ತು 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 ಇದಾಯ್ತು, ಆಮೇಲೆ ಚಕ್ರ ಬಂತು. ಇವಾಗ ನೋಡಿ ಹೇಳಂಗಿಲ್ಲ ಕೇಳಂಗಿಲ್ಲ. ಅಲ್ಲಿಂದ ಎತ್ತಿನ ಗಾಡಿಗೆ ಬಂದು, ಎತ್ತಿನ ಗಾಡಿಯಿಂದ ನೆಕ್ಸ್ಟ್ ಬಂದಿದ್ದು ಜನ್ರೇಷನ್ ಕಾರ್ಗಳು ಇವು. ಅರೆ ವಾ, ನೀಟಾಗಿ ಪೇಂಟ್ ಹೊಡೆದು ಇಟ್ಟಾರ ಇದ್ಯಾ. ನೈನ್ಟೀನ್ ಟ್ವೆಂಟಿ ಫೈವ್ ಅಂತೆ ನೋಡಿ ಗೈಸ್ ಇದು.
Abhi, look at this.
ಉಯ್ಯೋ, ಯಾವುದು ಇದು? ಸಖತ್ತಾಗಿದೆ ಇದೆ. Commander six nineteen forty seven model, made in U S A. ಅಬ್ಬಾ, ಎಷ್ಟು ಉದ್ದ ಇದೆ ಮುಂದೆ. ಮುಂದೆ ಒಂದು ರೂಮ್ ಮಾಡ್ಕೊಂಡ್ಬಿಡ್ಬೋದಲ್ಲ ವಿದ್ಯೆ ಇಲ್ಲಿ. ನೋಡಿ ಗೈಸ್, ಇದು ನಮ್ಮ ಮಹಾತ್ಮ ಗಾಂಧೀಜಿ ಅವರು ಯೂಸ್ ಮಾಡಿದ ಕಾರು. ಅಲ್ಲ, ಇಲ್ಲಿ ಹೆಂಗ್ ಕಲೆಕ್ಷನ್ ಮಾಡಿ ಇಟ್ಟಿದ್ದಾರೆ ನೋಡು ವೀರೇಂದ್ರ ಹೆಗ್ಗಡೆ ಅವರು. ಇವೆಲ್ಲ ಮಿಸ್ ಆಗೋ ಚಾನ್ಸಸ್ ಇರ್ತಿತ್ತು. ಮತ್ತೆ ಕಾರ್ದು ಫುಲ್ಲು ಡೀಟೇಲ್ಸ್ ಇಲ್ಲೇ ಹಾಕ್ಬಿಟ್ಟಿದ್ದಾರೆ ಗೈಸ್.
Abhi ಒಂದ್ ಸ್ಪೆಷಾಲಿಟಿ ಇದೆ ಮಹಾತ್ಮ ಗಾಂಧೀಜಿ ಮತ್ತೆ ನಿಮಗೆ. Abhi ಬರ್ಡೇ ಒಂದೇ ದಿವಸ ಒಂದೇ ದಿವಸ ಹುಟ್ಟಿದ್ದಾರೆ.
ಸೇಮ್ ಒಂದೇ ದಿವಸ ಅಕ್ಟೋಬರ್ ಸೆಕೆಂಡ್ ಹುಟ್ಟಿರೋದು ನಾವು. ಎಷ್ಟು ಉದ್ದ ಇದಾವೆ ಅಂದ್ರೆ ನೈನ್ಟೀನ್ ಫೋರ್ಟಿ ಸೆವೆನ್ ಗಾಡಿ, country of origin U S A. ಓಹೋ, ಇಲ್ಲಿ ಪೇಂಟಿಂಗ್ ಎಲ್ಲ ಮಾಡ್ತಾ ಇದಾರೆ ಗೈಸ್, ನಮ್ಮ ಅರಮನೆ ಪೇಂಟಿಂಗು. ಈ ಗಾಡಿ ನೋಡಿ ಗೈಸ್, ನಮ್ಮ ಮೈಸೂರಿನ ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ ಅವರು ಯೂಸ್ ಮಾಡ್ತಿದ್ದ ಗಾಡಿ. ಕ್ಯೂಟ್ ಆಗಿದ್ರಲ್ಲೋ ನಮ್ಮ ರಾಜ. ನೋಡಿ ಇಲ್ಲೇ ಇದೆ ಫೋಟೋದಲ್ಲಿ, ಸೇಮ್ ಕಾರು ಗೈಸ್. ಇದು ಬರೀ ಕಾರ್ ಮ್ಯೂಸಿಯಂ ಅನ್ಕೊಂಡ್ವಿ, ಬೈಕ್ಗಳು ಇಟ್ಟಿದ್ದಾರೆ.
ಸ್ಕೂಟಿ
ಎವಲ್ಯೂಷನ್ ಆಫ್ ಬೈಕ್ಸ್.
ಅಷ್ಟಿದು ಹಿಂಗೆ ಹಿಂಗೆ
ಇದು ಲೂನಾ ಸ್ಕೂಟರ್, ಸ್ಕೂಟರ್ ಎವಲ್ಯೂಷನ್ ನೋಡಿ ಎಷ್ಟೊಂದಿದೆ.
ಬಜಾಜ್.
ಇಲ್ಲಿಂದ ಬಂದು ಇಲ್ಲಿಂದ ಬಂದು ಇಲ್ಲಿಂದ ಬಂದು, ಆಮೇಲೆ ಒಂದಿದೆ ನಮ್ಮ ರಾಯಲ್ ಎನ್ಫೀಲ್ಡ್, ರಾಜದೂತು, ಯಮಹ ಆರ್ ಎಕ್ಸ್.
ಕೆಲವ್ರಿಗೆ ಏನೆಲ್ಲ ಕ್ರೇಜ್ ಇರುತ್ತಲ್ಲ ಅಭಿ, ಕೆಲವರು ಕಾಯಿನ್ಸ್ ಕಲೆಕ್ಟ್ ಮಾಡ್ತಾರೆ, ಕೆಲವರು ಈ ಸ್ಟಿಕ್ಕರ್ ಸ್ಟ್ಯಾಂಪ್ ಕಲೆಕ್ಟ್ ಮಾಡ್ತಾರೆ.
ಹೌದು ಹೌದು, ಸ್ಟ್ಯಾಂಪ್ಗಳು ಮಾಡ್ತಾರೆ
ಬಟ್ ಕೆಲವರು ನೋಡಿ ಕಾರ್ನೇ ಕಲೆಕ್ಟ್ ಮಾಡಿದ್ದಾರೆ.
ಕಾರ್ನೇ. ಇದೆಲ್ಲ ಅಂಬಾಸೆಡರ್ ಎವಲ್ಯೂಷನ್ ಅನ್ಸುತ್ತೆ. ಇದ್ ನೋಡಿ guys, American classic and popular movie car ಅಂತೆ. ನೋಡಿ ಇಲ್ಲೆಲ್ಲ ಹೀರೋಗಳ ಜೊತೆ ಇದೆ ಕಾರ್ ಇದು. ಶೆವರ್ಲೆಟ್ ಇಂಪಾಲ.
ಮೂವಿ
ಕಮ್ಮಿ ಅಂದ್ರೇನು ಮುಂದ್ಗಡೆ ಒಂದ್ ಇಪ್ಪತ್ತೈದು, ಹಿಂದ್ಗಡೆ ಒಂದ್ ಇಪ್ಪತ್ತೈದು ಜನ ಹಾಕ್ಬೋದು ವಿದ್ಯಾ, ಅಷ್ಟಷ್ಟು ದೊಡ್ಡ ಇದೆ. ಕೆಳಗಡೆನೂ ಇದೆ ಗೈಸ್. ಇದೆಲ್ಲ ಮೇಲ್ಗಡೆ ಆಯ್ತು ಇವಾಗ ಒಂದ್ ರೌಂಡು.
ಕಾರ್ ಪಾರ್ಕಿಂಗ್ ಕಾರ್ ಪಾರ್ಕಿಂಗ್ ಇರುತ್ತಲ್ಲ ಹಂಗೆ.
ಎರಡ್ ಕಾರ್ ಪಾರ್ಕಿಂಗ್ ಇರುತ್ತಲ್ಲ ಮಾಲಲ್ಲಿ, ಆ ತರ ಇಳಿಬೇಕು.
ಹಾ
ನಾಲ್ಕು ಸತಿ ಇಳಿದು ಹತ್ತಿದ್ರೆ ಪಲ್ಟಿ ಹೊಡ್ಕೊಂಡ್ ಬೀಳ್ತೀವಿ ಕೆಳಗಡೆ, ತಲೆ ತಿರುಗ್ಬಿಟ್ಟು. ಗೈಸ್, ಈ ಕಾರ್ನೇ ನಾವು ಹುಡುಕ್ತಾ ಇದ್ದಿದ್ದು ಮೇಲೆಲ್ಲ, ಇಲ್ಲಿ ಇಟ್ಟಿದ್ದಾರೆ ನಮ್ಮ ವಿಷ್ಣು ದಾದಾದು ಸಾಹಸ ಸಿಂಹ ತಕ್ಕಡ್ದು. ಅರೆ ವಾ, ಅವ್ರದ್ದು ಇದನ್ನೇ ನಿಲ್ಸ್ಬಿಟ್ಟಿದ್ದಾರೆ ಇಲ್ಲಿ.
ಜಪಾನಲ್ಲಿ ಜಪಾನಿಂದ ಬಂದಿರೋ
Datsun made in Japan, nineteen eighty ತ್ರೀದು guys ಇದು ಕಾರು, ವಿಷ್ಣು ದಾದಾದು. ಸೂಪರು ಅಲ್ಲ? ಹೌದು.
ಸಖತ್ ಚಿಕ್ಕ ಲಾರಿಗಳು. ಇವಾಗ ಏನಿದು ಮೂರರಷ್ಟು ನಾಲ್ಕರಷ್ಟು ಮಾಡ್ಬಿಟ್ಟಿದ್ದಾರೆ ಲಾರಿಗಳನ್ನ.
ಹೌದು.
ಯಾವ್ದದು Military truck Ukraine nineteen eighty one tyre.
Okay, ಇದೇ Tyre ನೋಡಿ ಅವರು ಮುಂದೆ.
ನಮ್ ನಮ್ಕಿಂತ ಅಗ್ಲೇ ಇದೆ ವಿದ್ಯಾ. ನಮ್ಮ ಮೇಲೆ ಹೋದ್ರೆ ಫುಲ್ ಚಟ್ನಿ ಆಗ್ಬಿಡ್ತೀವಿ, ನಾಯಿಗಳೆಲ್ಲ ರೋಡ್ ಮಧ್ಯೆ ಸಿಗಾಕಂತ ಹಂಗೆ.
ಹೌದು ಹೌದು.
ನೋಡಿ ಗೈಸ್, ನೈನ್ಟೀನ್ ತರ್ಟಿ ಫೋರ್ದಂತೆ ಗಾಡಿ. ಏನ್ ಮೇಂಟೆನೆನ್ಸು. ಹಾ, ಇನ್ನೊಂದು ಹತ್ತು ವರ್ಷ ಆದ್ರೆ ವಿದ್ಯಾ successfully completing hundred years century.
ಹ್ಮ್ ಮೂರು century. Cute ಆಗಿದೆ.
ಇದೆಲ್ಲ ಮಾಸ್ಟರ್ ಪೀಸ್ಗಳು ಅನ್ಸುತ್ತೆ ವಿದ್ಯಾ. ಅದಕ್ಕೆ ಎಷ್ಟು ನಾಲ್ಕು ಕಾರನ್ ಮಾತ್ರ ಈ ತರ ತಿರುಗಿಸ್ತಾ ಇದಾರೆ.
ಹೌದು.
ನೈನ್ಟೀನ್ ಟ್ವೆಂಟಿ ಸಿಕ್ಸ್, ಇನ್ ಎರಡು ವರ್ಷ ಹಂಡ್ರೆಡ್ ಇಯರ್ಸ್.
ಏ ಇದಾ
ಇದನ್ನ ನಾವೆಲ್ಲ ನೋಡಿದೀನಿ ವಿದ್ಯಾ ನಾನು. ಹಾ, ನೈಂಟೀಸ್ ಕಿಡ್ಸ್ ಎಲ್ಲ ಇದನ್ನ ನೋಡಿರ್ತಾರೆ. ಮೆಟಡೋರ್ ಅಂತಾರೆ ಇದನ್ನ, ಟೆಂಪೋ ಮೆಟಡೋರ್.
ಅವಾಗೆಲ್ಲ ಕಿಡ್ನಾಪ್ ಮಾಡೋ ಕಾರ್ಗಳ.
ಕಿಡ್ನಾಪ್ ಕಿಡ್ನಾಪ್ ಮಾಡೋ ಕಾರು ಓಮ್ನಿ. ಎಷ್ಟು ಕ್ಯೂಟ್ ಆಗಿದೆ ಅಲ್ಲ ಹೆಣ್ಮಕ್ಳಿಗೆ.
ಹ್ಮ್ ನನಗೆ ಹೇಳ್ ಮಾಡ್ಸಿರೋ ಗಾಡಿ ಇದು.
ಇದ್ಯಂಗ್ ಬೇಕಂತೆ, ಕೇಳೋಣ ಇದು ಎಷ್ಟು ಕೊಡ್ತಾರೆ ಅಂತ. ಹಾ, ಹೊಡೆದ ಆಚೆ ಹಾಕ್ತಾರೆ ಮೋಸ್ಟ್ಲಿ ಕೇಳಿದ್ರೆ ಇಬ್ರು.
ಕೇಳೋಣ ಹೆಂಗ್ ಬೆಸ್ಟ್.
ಕಾರ್ನ ಫುಲ್ ಮಟಾಶ್ಲಾಗ್ ಮಾಡ್ಬಿಟ್ಟಿದ್ದಾರೆ ಗೈಸ್. ಇದನ್ನಂತೂ ಎಲ್ಲ ಪಾರ್ಟ್ಸ್ನ ಬೇರೆ ಮಾಡಿದ್ದಾರೆ. ಹೆಂಗ್ ತೋರಿಸಿದಾರಲ್ಲ ಅಂಬಾಸಿಡರು, ಯಾವ್ದ್ಯಾವ್ದು ಎಲ್ಲೆಲ್ಲಿ ಏನೇನ್ ಹಾಕ್ಬೇಕು ನೀಟಾಗಿ ತೋರಿಸಿದಾರೆ. ಏನು
ಕಾರು ಕ್ರೇಜ್ ಇದ್ದವರು ಒಂದು ಸತಿ ಬಂದು.
ಕಾರ್ ಕ್ರೇಜ್ ಇದ್ದವರು ಜಾಸ್ತಿ ಇಷ್ಟಪಡ್ತೀರಾ, ಇಲ್ದಲೇ ಇರೋರು ಇಷ್ಟಪಡ್ತೀರಾ?
ಏ ಹೌದಪ್ಪ.
ಅಂದ್ರೆ ಏನ್ ಈ ತರ ಇಷ್ಟೆಲ್ಲ ಕಲೆಕ್ಷನ್ ಎಲ್ಲಿಂದ ಮಾಡಿದಾರಪ್ಪ ಅಂತ ಒಂದು ಕ್ವಶನ್ ಬರುತ್ತೆ ಫಸ್ಟ್. ಇದು ನೋಡಿ ಗೈಸ್, ಹಳೇ ಜೆ ಸಿ ಬಿ.
ಅದೇ ಇಷ್ಟು ಮಣ್ಣು ಸಿಕ್ತಾ
ನಮ್ಮ ಅಷ್ಟೇ ಕಮ್ಮಿ ಮಣ್ಣು ಇರೋದು. ನಮ್ಮೂರ್ ಕಡೆ ಎಲ್ಲ ಯಾರು ಜೆ ಸಿ ಬಿ ಬಂತು ಅಂದ್ರೆ ಹಿಂದೆ ಓಡ್ತಾ ಇದ್ವಿ ನಾವು.
ಚಿಕ್ಕವ್ರು ಇರ್ಬೇಕಾದ್ರೆ.
ಕೆಲಸ ಎಲ್ಲ ಬಿಟ್ಟು ಜೆ ಸಿ ಬಿ ಏನ್ ಮಾಡತ್ತೆ ಅನ್ನೋದು ನೋಡೋದೇ ನಮಗೊಂದು ಕ್ಯೂರಿಯಾಸಿಟಿ.
ಎಷ್ಟು ಸಣ್ಣ ಇದೆ ಇದು ಹಿಂದೆ.
ಸಖತ್ ಸಣ್ಣ ಇದೆ, ಮಕ್ಳಿಗೆ ಇದ್ ಮಾಡೋ ತರ ಇದೆ.
ಹಾ, ಆಟ ಆಡೋ ಟಾಯ್ ತರ ಇದೆ.
ಇದ್ಯಾವ್ದೋ ಕಾರ್ ಮ್ಯೂಸಿಯಂ ಎಲ್ಲ ಈ ಕಡೆ ಮುಗಿಸ್ಕೊಂಡ್ ಬಂದ್ವಿ ಗೈಸ್. ಇದ್ಯಾವ್ದೋ ಮಂಜುಷಾ ಮಂಜುಷಾ ಮ್ಯೂಸಿಯಂ ಅಂತೆ. ಹಳೆ ಬಾಗಿಲುಗಳು, ಹಳೆ ಕ್ಲಾಕ್ಗಳು, ಹಳೆ ಶಿಲಾಬಾಲಿಕೆಗಳು, ತುಳುನಾಡಿನ ಪ್ರದರ್ಶನ ಕಲೆಗಳು. ಓ, ಓನ್ಲಿ ಫಾರ್ ಮ್ಯಾಂಗ್ಳೂರಿಯನ್ಸ್ ಇದ್ದಂಗಿದೆ ಇದು.
ಫುಲ್ ಭೂತಕೋಲ ಪಂಜುರ್ಲಿ ಎಲ್ಲ ಬಂತಲ್ಲ ಹೇಗೆ ಕಾಂತಾರ.
ಕಾಂತಾರದಲ್ಲಿ ಇದ್ದಿದ್ದಲ್ವಾ? ಭೈರವ ಮಾಸ್ಕ್, ಶಿರಡಿ ದೈವ ಮಾಸ್ಕ್, ಪಂಜುರ್ಲಿ ಮಾಸ್ಕ್, ಹಳೆ ಕತ್ತಿಗಳು. ಇದು ಮೊಸರು ಕಡಿಯೋದು ಅಂಡೆ. ಹಳೇ ಟೈಪಿಂಗ್ ಮಿಷಿನ್ ನೋಡಿ ಗೈಸ್ ಇಲ್ಲಿ. ಅಬ್ಬಾ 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 ಅಬ್ಬಾ, ಟಕ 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 ಕುಡ್ತಿದ್ರಲ್ಲ ವಿದ್ಯಾ ಅದು. ಇದು ಅಷ್ಟೇ. ಓ, ಹಳೇ ಹಳೇ ಕಾಯಿನ್ಸು, ಸೈಕ್ ನೋಟ್ಗಳು, ಎಲ್ಲಾ ದೇಶದ ನೋಟ್ ಇಟ್ಟಿದ್ದಾರೆ.
ಬೇರೆ ಬೇರೆ ದೇಶದ್ದು ಚೆನ್ನಾಗಾಗತ್ತೆ ಈ ತರದ್ದೆಲ್ಲ ಹಳೇದ್ ನೋಡಕ್ಕೆ.
ಹೌದು, ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ಖುಷಿ. ಇದು ನೋಡಿ ಎಲ್ಲ ಗನ್ಗಳು. ಬನ್ನಿ ಮೇಲೆ ಹೋಗೋಣ ಇವಾಗ. ಆಲ್ಮೋಸ್ಟ್ ಏನೋ ಟೈಮ್ ಆಗಲ್ಲ ಅನ್ಕೊಂಡ್ವಿ, ಆರಾಮಾಗಿ ಮಿನಿಮಮ್ ನಿಮ್ಗೆ ತರ್ಟಿ ಮಿನಿಟ್ಸ್ ಬೇಕೇ ಬೇಕು ನೋಡೋಕ್ಕೆ.
ಹೌದು, ತರ್ಟಿ ಟು Forty five minutes ಬೇಕು.
Forty five minutes. ತುಂಬ ದೊಡ್ಡಕ್ಕೆ ಮಾಡಿದ್ದಾರೆ ಜಾಗನ.
ಹೌದು,
ಲಾಸ್ಟ್ ಡಬಲ್ ಡೆಕರ್ ಬಸ್ ಇಟ್ಟಿದ್ದಾರೆ ಇಲ್ಲಿ. ಇದನ್ನೆಲ್ಲ ಮೂವಿಲಿ ನೋಡಿದೀವಿ ಅಷ್ಟೇ ವಿದ್ಯಾ ಅಲ್ಲ ಗೈಸ್. ನಾವ್ ಇವಾಗ ಇದನ್ನು ಮುಗಿಸ್ಕೊಂಡು ಮೈಸೂರು ಕಡೆಗೆ ಹೋಗ್ತಾ ಇದೀವಿ. ಮೈಸೂರಲ್ಲಿ ಏನೇನು ಪ್ಲಾನು, ಎಲ್ಲಿಗೆ ಹೋಗೋದು, ಏನು ಪ್ಲಾನ್ ಇಲ್ಲ. ಮಟ್ರಾಶಿ ಬಂದಿರೋದು. ನಾಳೆ ಎಲ್ಲಿಗೆ ಹೋಗ್ತೀವಿ, ಏನು ಪ್ಲೇಸ್ ಕವರ್ ಮಾಡ್ತೀವಿ ಅನ್ನೋದನ್ನ ನೀವು ಕಾದು ನೋಡಬೇಕಾಗುತ್ತದೆ.
ಕಾದು ನೋಡಬೇಕು. ಅಂಟಿಲ್ then ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
Take care. ಹೌದು.
ಟಾಟಾ, ಬಾಯ್.